वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗಳ ಬಗ್ಗೆ ವಿಶೇಷವಾದ ಅಪಾರ ಅಭಿಮಾನವನ್ನು ಹೊಂದಿದ್ದು, ಸನ್ಮಾನ್ಯರಿಗೆ ತಮ್ಮ ಎಲ್ಲರ ಪರವಾಗಿ ನಮಸ್ಕರಿಸಿ ಅವರನ್ನ ಆತ್ಮೀಯ ಸ್ವಾಗತವನ್ನು ಕೋರ್ತೇನೆ. ಸಮೇತ ಆತ್ಮೀಯ ಸ್ವಾಗತವನ್ನು ಕೋರ್ತೇನೆ.
ಇರ್ತಕ್ಕಂಥ ಸಂಸ್ಥೆಯ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರೇ, ಮಹದೇವಪ್ಪ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ
ಕೆಲಸವನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇಂಥ ಒಂದು ಒಳ್ಳೆಯ ಯೋಜನೆ ಇಡೀ ರಾಜ್ಯದಲ್ಲೆಲ್ಲ ದೇಶದಲ್ಲೇ ಇಂಥ ಯೋಜನೆಗಳು ಕೆಎಸ್ಆರ್ಟಿಸಿಯಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಕೂಡ ಇದು ಇಲ್ಲ. ಇಂಥ ಒಂದು ನೌಕರರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನ ತರಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ಮತ್ತೆ ನಮ್ಮ ಸಾರಿಗೆ ಸಚಿವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳ್ತಾ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ಕೆಎಸ್ಆರ್ಟಿಸಿ ತುಂಬಾ ಹೆಮ್ಮೆಯಿಂದ ಹೇಳ್ತೀವಿ. ಉಳಿದದ್ದೆಲ್ಲ ನೆರವೇರಿಸ್ಕೊಡ್ತಾ ಇದ್ದಾರೆ. ನೂರ ಹದಿನೈದು ಸ್ಮಾರ್ಟ್ ಮೀಟರು ಈ ಎರಡು ಯೋಜನೆ ಮುಖಾಂತರ ಮಾತ್ರ. ಕೆಎಸ್ಆರ್ಟಿಸಿ ಆರೋಗ್ಯ. Next Saint John's Hospital, Saint Saint Martha, Narayana.
ಬಹಳ ಸವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ಇದು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಡಿಮ್ಯಾಂಡ್ ಇತ್ತು ಸರ್ ಇದು. ಅದು ನಮ್ಮ ಯೂನಿಯನ್ ಅವರು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಈ ತರ ಕ್ಯಾಶ್ಲೆಸ್ ನಮಗೆ ಚಿಕಿತ್ಸೆ ಆಗಬೇಕು ಅಂತ ಅವರು ಪ್ರಯತ್ನ ಮಾಡ್ತಾ ಇದ್ರು. ಅದು ಈಗ ಸಮಯ ಕೂಡಿ ಬಂದಿದೆ. ಆ, ಮತ್ತೆ ಇವತ್ತೇನು ನಾವು ಕೆ ಎಸ್ ಆರ್ ಟಿ ಸಿಲಿ ಮಾಡ್ತಾ ಇದ್ದೀವಿ, ಇದನ್ನ ನಮ್ಮ ಎನ್ ಡಬ್ಲ್ಯೂ ಎನ್ ಅವರು, ಆಮೇಲೆ ಕಲ್ಯಾಣ ಕರ್ನಾಟಕದವರು, ಅದೇ ರೀತಿ ನಮ್ಮ ಬಿ ಎಂ ಟಿ ಸಿ ಅವರು, ಇದನ್ನ ಒಂದು ಅವರು ಮೂರು ತಿಂಗಳು ಟೈಮ್ ಕೊಟ್ಟಿದ್ದೀವಿ. ಆ ಮೂರು ತಿಂಗಳ ಟೈಮ್ ಒಳಗಡೆ ಅವರು ಕೂಡ ಇದನ್ನ ಆ, ಬ- ಬ- ಇದನ್ನೇ ಇದೇ ಕಾರ್ಯಕ್ರಮವನ್ನು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸೇರ್ಕೊಳ್ತಾರೆ. ಹೌದು ಸರ್, ಇವತ್ತು K S R T C ಮಾತ್ರ. ಯಾವಾಗಲೂ ಕೆ ಎಸ್ ಆರ್ ಟಿ ಸಿಲಿ ಏನ್ ಮಾಡ್ತೀವಿ, ಅದನ್ನ ಎಲ್ಲ ಕಾರ್ಪೊರೇಷನ್ಸ್ ಫಾಲೋ ಮಾಡ್ತಾರೆ. ಪ್ರಕಾಶ್ ಅವರಿಗೆ ಮತ್ತೆ ದಿನೇಶ್ ಗುಂಡೂರಾವ್ ಅವರಿಗೆ ಹೇಳಿದ್ದೆ. ಅವರು ಈಗಾಗಲೇ ಪತ್ರಗಳು ಬರೆದಿದ್ದಾರೆ. ಅದು ಕೂಡ ಆದ್ರೆ ನಮ್ಗೆ ಇನ್ನೂ ಹೆಚ್ಚು, ಮುನ್ನೂರಕ್ಕಿಂತಲೂ ಹೆಚ್ಚು ಆಸ್ಪತ್ರೆಗಳು ನಮಗೆ ಸೇರಿದಂಗಾಗುತ್ತೆ ಸರ್. ಸರ್, ಒಬ್ಬ ಎಂಪ್ಲಾಯಿ ಎಲ್ಲಾದ್ರೂ ಅವರು ಗುಲ್ಬರ್ಗ ಕಡೆಯವರೆಲ್ಲ ಬೆಂಗಳೂರಲ್ಲಿ ಹ್ಮ್, ಇಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವ್ರು ಇಲ್ಲಿ ಟ್ರೀಟ್ಮೆಂಟ್ ತಗೋಬಹುದು. ಅವ್ರ ತಂದೆ ತಾಯಿ ಗುಲ್ಬರ್ಗದಲ್ಲಿದ್ರೆ ಅವ್ರು ಅಲ್ಲೇ ತಗೋಬಹುದು. ಅಥವಾ ಅವ್ರ ಮಕ್ಕಳು ಎಲ್ಲಾದ್ರೂ ಬೇರೆ ಕಡೆ ಎಲ್ಲಾದ್ರೂ ಓದ್ತಾ ಇದ್ರೆ ಅವ್ರು ಅಲ್ಲೇ ಟ್ರೀಟ್ಮೆಂಟ್ ತಗೋಬಹುದು. ಆ ತರದ ಒಂದು ಆ, ಅವಕಾಶ ಟ್ರೀಟ್ಮೆಂಟ್ ತಗೋಬಹುದು. ಮತ್ತೆ ಆ ಕಾರ್ಡಲ್ಲಿ ಎಲ್ಲ ಡೀಟೇಲ್ಸ್.
ಮಾಜಿ ಮಿನಿಸ್ಟರ್ ಆದಂಥ ರಮೇಶ್ ಗುಣಪಡಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಅವುಗಳಿಂದ ಬಹಳಷ್ಟು ಅವರ ಬದುಕಿನಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ. ಆರ್ಥಿಕವಾಗಿ ಅವರಿಗೆ ಶಕ್ತಿ ಬರ್ತಕ್ಕಂಥ ಕೆಲಸ ಆಗ್ತದೆ. ಯಾವಾಗಲೂ ಕೂಡ ಒಂದು ಆರ್ಥಿಕತೆ ಬೆಳವಣಿಗೆ ಆಗ್ಬೇಕಾದ್ರೆ, ಆ, ರಾಜ್ಯದ ಆರ್ಥಿಕತೆ ಬೆಳವಣಿಗೆ ಆಗ್ಬೇಕಾದ್ರೆ ಅದು ಆ, ಬಹಳಷ್ಟು ಅವರ ಕು- ಇಡೀ ಕುಟುಂಬಕ್ಕೆ ಅನ್ವಯ ಆಗ್ತಕ್ಕಂಥ, ಇಡೀ ಕುಟುಂಬಕ್ಕೆ ಅನ್ವಯ ಆಗ್ತದೆ. ದುಡ್ಡು ಕೊಡಬೇಕಾಗಿಲ್ಲ. ದುಡ್ಡು ಕೊಟ್ಬಿಟ್ಟು ಆ, ಮಾಡ್ಕೋತಾರೆ. ಅದನ್ನ ಸಂಬಳದಲ್ಲಿ ಇಟ್ಕೋತಾರೆ. ಸಂಬಳದಲ್ಲಿ ಇಟ್ಕೊಂಡು ಅವರು ಒಡಂಬಡಿಕೆ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरम्।
ನಿಮ್ಮ ಹೆಸರು ಸರ್?